ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಧನುರ್ಮಾಸದ ಕೊನೆಯ ದಿನದ ಪೂಜೆ ಯಾವ ರೀತಿ ಮಾಡಬೇಕು. ಈಗಾಗಲೇ ನೀವೆಲ್ಲರೂ ಕೂಡ ಧನುರ್ಮಾಸದ ಪೂಜೆನ ಶುರು ಮಾಡಿದ್ದೀರಾ. ಕೆಲವರು ಐದು ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನ ಅಥವಾ ಈ ತಿಂಗಳು ಪೂರ್ತಿ, ಹೀಗೆ ನೀವು ಎಷ್ಟು ದಿನ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ದಿನ ಪೂಜೆ ಮಾಡ್ತಾ ಬಂದಿದ್ದೀರಾ. ಕೊನೆಯ ದಿನದ ಪೂಜೆ ಯಾವ ರೀತಿ ಮಾಡಬೇಕು, ಏನಾದರೂ ವಿಶೇಷವಾಗಿ ಮಾಡಬೇಕಾ ಅಂತ ಸುಮಾರು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಈಗ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತಾ ಇದ್ದೀನಿ ಯಾವ ಥರ ಕೊನೆ ದಿನದ ಪೂಜೆ ಮಾಡಬೇಕು ಅಂತ. ಧನುರ್ಮಾಸದ ಪೂಜೆಯನ್ನು ನೀವು ಮನೆಯಲ್ಲಿ ಮಾಡ್ತಾ ಇದ್ದೀರಾ ಅಥವಾ ಅರಳಿ ಮರದ ಹತ್ರ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೀರಾ ಅಂತ. ಮನೇಲಿ ಮಾಡೋದಾದರೆ ಅಂಥ ವಿಶೇಷತೆ ಏನೂ ಇಲ್ಲ. ನೀವು ಒಂಬತ್ತನೇ ದಿನ ಅಥವಾ ಕೊನೆ ದಿನದ ಪೂಜೆ ಕೂಡ ನಾರ್ಮಲಾಗಿ ಮಾಡಿ ನೈವೇದ್ಯ ಏನಾದರೂ ವಿಶೇಷವಾಗಿ ಮಾಡಿಡಬಹುದು. ಈಗ ಖಾರ ಪೊಂಗಲ್ ಅಥವಾ ಸಿಹಿ ಪೊಂಗಲ್ ಧನುರ್ಮಾಸದಲ್ಲಿ ಅದೇ ವಿಶೇಷವಾದ ನೈವೇದ್ಯ, ಅದನ್ನು ಮಾಡಿ ನೈವೇದ್ಯಕ್ಕಿಟ್ಟು ಬೇಕಾದರೆ ಅದನ್ನು ನೀವು ಬೇರೆಯವ್ರಿಗೂ ಕೂಡ ಹಂಚ್ಬೋದು. ಯಾವ ದಿನ ನಿಮ್ಮದು ಪೂಜೆ ಮುಕ್ತಾಯ ಆಗುತ್ತೆ ಆ ದಿನ ಮನೇಲಿ ಈ ರೀತಿ ಪೂಜೆ ಮಾಡಿಕೊಂಡು ಸಮಯ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ದೇವರ ದರ್ಶನ ಮಾಡಿಕೊಂಡು ಮನೆಯವರೆಲ್ಲರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಧನುರ್ಮಾಸದ ಪೂಜೆ ತುಂಬ ಚೆನ್ನಾಗಾಯಿತು ಅಂತ ದೇವರ ಹತ್ರ ಹೇಳಿಬಿಟ್ಟು ದೇವರ ಆಶೀರ್ವಾದ ತಗೊಳ್ಳಿ. ಇನ್ನು ದೇವಸ್ಥಾನದಲ್ಲಿ ಅಥವಾ ಅರಳಿ ಮರದ ಹತ್ರ ಮಾಡ್ತಾ ಇರೋವಂಥವ್ರು, ಕೆಲವು ದೇವಸ್ಥಾನದ ಹತ್ರನೇ ಅರಳಿ ಮರ ಇರತ್ತೆ ಅಂಥವರು ನಿಮಗೆ ಸಾಧ್ಯವಾದರೆ ದೇವರ ಅಭಿಷೇಕವನ್ನು ಮಾಡಿಸಿ. ಆ ದಿನ ಅಭಿಷೇಕಕ್ಕೆ ಎಷ್ಟು ತಗೋತಾರೆ ಅಂತ ಕೇಳಿಬಿಟ್ಟು ಕೊನೆ ದಿನದ ಪೂಜೆ ಅಂತ ಹೇಳಿ ದೇವರಿಗೆ ಅಭಿಷೇಕ ಮಾಡಿಸ್ಬಹುದು, ಅಥವಾ ನವಗ್ರಹ ಪೂಜೆ, ನವಗ್ರಹ ಶಾಂತಿ ಮಾಡಿಸ್ಕೋಬಹುದು, ಅಥವಾ ನಿಮ್ಮ ರಾಶಿ ಪ್ರಕಾರ ಯಾವ ಗ್ರಹ ಬರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಧಾನ್ಯಗಳಾಗಿರ್ಬಹುದು, ಅಥವಾ ತಾಂಬೂಲ ಸಮೇತ ದಕ್ಷಿಣೆ ತಗೊಂಡು ಹೋಗಿ ಅಲ್ಲಿ ಇಟ್ಬಿಟ್ಟು ನೀವು ಪ್ರದಕ್ಷಿಣೆ ಹಾಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರುವಂಥದ್ದು. ಮಂಗಳವಾರ ಅಥವಾ ಶನಿವಾರ ನಿಮ್ಮ ನವ ಧನುರ್ಮಾಸದ ಪೂಜೆ ಕೊನೆ ದಿನದ ಪೂಜೆ ಬರುತ್ತೆ ಅನ್ನೋದಾದರೆ ಮಂಗಳವಾರ ಬಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತುಳಸಿ ಮಾಲೆ, ವೀಳ್ಯದೆಲೆ ಮಾಲೆ ಅಥವಾ ಎಳ್ಳು ಬತ್ತಿಯಿಂದ ದೀಪ ಹಚ್ಚುವಂಥದ್ದು ಈ ರೀತಿ ಕೂಡ ನೀವು ಮಾಡಬಹುದು. ಮಂಗಳವಾರ ಬಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮಾಡಿ, ಶನಿವಾರ ಬಂದರೆ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮಾಡಿ, ತುಂಬಾ ಒಳ್ಳೆಯದು. ಅಥವಾ ಅರಳಿ ಮರದ ಹತ್ರ ಕೂಡ ನೀವು ಎಳ್ಳು ಬತ್ತಿ ದೀಪನ ಹಚ್ಬೋದು, ತುಂಬ ಒಳ್ಳೆಯದು. ಅಥವಾ ಎಳ್ಳೆಣ್ಣೆಯಿಂದ ಮಣ್ಣಿನ ದೀಪ ಕೂಡ ಹಚ್ಬೋದು. ಈಗಾಗಲೇ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆಯಿಂದ ದೀಪ ಹಚ್ಚಬೇಕು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ಎಳ್ಳು ಬತ್ತಿನ ನೀವು ಮನೆಯಲ್ಲೇ ಮಾಡಿಕೊಂಡು ಒಂದು ದಿನ ಮೊದಲೇ ಮಾಡಿ ಎಳ್ಳೆಣ್ಣೆಯಲ್ಲಿ ನೆನೆಸಿಡಬೇಕು ಅಥವಾ ತುಪ್ಪದಲ್ಲಿ ನೆನೆಸಿಡಬೇಕು. ಮರುದಿನ ನೀವು ತೊಗೊಂಡೋಗಿ ಅದನ್ನು ಅರಳಿ ಮರದ ಹತ್ರನೋ ಅಥವಾ ದೇವಸ್ಥಾನದಲ್ಲಿ ಹಚ್ಬೋದು. ಈ ರೀತಿ ನೀವು ಕೊನೆಯ ದಿನದ ಪೂಜೆನ ಮಾಡ್ಕೋಬಹುದು. ಮತ್ತು ಏನಾದರೂ ಪ್ರಸಾದನ ಮಾಡ್ಕೊಂಡು ಹೋಗಿ ನೈವೇದ್ಯ ಮಾಡಿಸಿ ದೇವರಿಗೆ, ಆಮೇಲೆ ನೀವು ಅಲ್ಲಿರೋರಿಗೆ ಸ್ವಲ್ಪ ಜನಕ್ಕೆ ಅದನ್ನು ಹಂಚ್ಬೋದು. ಒಂದು ಐದು ಜನಕ್ಕೋ ಅಥವಾ ಇಬ್ಬರಿಗೆ ನಿಮ್ಮ ಶಕ್ತಿ ಅನುಸಾರ.
ಕುಂಕುಮ ಕೊಟ್ಟು, ತಾಂಬೂಲಗಳನ್ನ ಕೊಟ್ಟು, ಅವ್ರ ಕೈಯಲ್ಲಿ ಅಕ್ಷತೆನ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಅಲ್ಲಿಗೆ ನಿಮ್ಮ ಪೂಜೆಯ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಇಷ್ಟೆಲ್ಲ ಮಾಡೋದಕ್ಕಾಗಲ್ಲ ಅನ್ನೋರು ಕೂಡ ಪರವಾಗಿಲ್ಲ. ಒಂಬತ್ತು ದಿನ ಅಥವಾ ಐದು ದಿನ ಅಥವಾ ಇಪ್ಪತ್ತೊಂದು ದಿನ ಹೀಗೆ ನಿಷ್ಠೆಯಿಂದ ಈ ಚಳಿಯಲ್ಲೂ ಕೂಡ ಬೆಳಗ್ಗೆ ಬೇಗ ಎದ್ದು ಮನೇಲೂ ಪೂಜೆ ಮಾಡಿ. ನೀವು ಈ ರೀತಿ ನಾ ಧನುರ್ಮಾಸದ ಪೂಜೆಯನ್ನು ಕೂಡ ಮಾಡಿರ್ತೀರ, ಖಂಡಿತವಾಗ್ಲೂ ನಿಮ್ಮ ಪೂಜೆ ಭಗವಂತನಿಗೆ ತಲುಪಿರುತ್ತೆ. ಹಾಗಾಗಿ ಇಷ್ಟೆಲ್ಲ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಪ್ರತಿದಿನದ ಪೂಜೆ ಹೇಗೆ ಮಾಡಿರ್ತೀರೋ ಅದೇ ರೀತಿ ಕೊನೆ ದಿನನೂ ಕೂಡ ಮಾಡಿ ನೀವು ಬಿಡ್ಬೋದು. ಈ ತಿಂಗಳಲ್ಲಿ ಬರುವಂಥ ಷಷ್ಠಿ ಕೂಡ ತುಂಬಾ ವಿಶೇಷ. ಎಲ್ಲ ನಾಗರ ದೇವಸ್ಥಾನಗಳಲ್ಲಿ ರಥೋತ್ಸವ ಎಲ್ಲ ಕೂಡ ಇರುತ್ತೆ. ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಗುರುವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎಂಟು ಇಪ್ಪತ್ತಕ್ಕೆ ಷಷ್ಠಿ ತಿಥಿ ಮುಕ್ತಾಯ ಆಗ್ಬಿಡುತ್ತೆ. ಆದರೆ ಸೂರ್ಯೋದಯ ಸಮಯದಲ್ಲಿ ಶುಕ್ರವಾರ ಷಷ್ಠಿ ತಿಥಿ ಇರುತ್ತೆ. ಅಲ್ಲದೆ ನಾಗರ ಪೂಜೆಗಳನ್ನು ಸೂರ್ಯೋದಯಕ್ಕೂ ಮೊದಲೇ ಮಾಡಬೇಕು. ಇಲ್ಲ ಅಂದರೆ ಏಳು ಗಂಟೆ ಒಳಗಾಗಿ ಮಾಡೋದಕ್ಕಾದರೂ ಪ್ರಯತ್ನ ಮಾಡಿ. ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಷಷ್ಠಿ ಇರುತ್ತೆ. ಹಾಗಾಗಿ ಮದುವೆ ನಿಧಾನ ಆಗ್ತಾ ಇದೆ, ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋರು ಈ ದಿನ ಷಷ್ಠಿ ಪೂಜೆನ ಮಾಡಬಹುದು. ಅಲ್ಲದೆ ಧನುರ್ಮಾಸ ಪೂಜೆ ಮಾಡ್ತಾ ಇರೋರು ಕೂಡ ಈ ದಿನ ಷಷ್ಠಿ ಪೂಜೆನ ಮಾಡಬಹುದು. ಹೇಗೆ ಮಾಡಬೇಕು ಅನ್ನೋದನ್ನು ವಿಡಿಯೋಗಳೆಲ್ಲ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿ ನೋಡಿ. ನಾಗರ ಕಲ್ಲುಗಳನ್ನು ತೊಳೆದು ಪೂಜೆ ಮಾಡುವಂಥದ್ದು. ಹೇಗಿದ್ರೂ ಅರಳಿ ಮರದ ಪೂಜೆ ನೀವು ಮಾಡ್ತಾ ಇದ್ದರೆ ಈ ದಿನ ಸ್ವಲ್ಪ ವಿಶೇಷವಾಗಿ ನಾಗರ ಕಲ್ಲುಗಳನ್ನೆಲ್ಲ ತೊಳೆದು ಹಾಲು ಹಾಕಿ ಪೂಜೆ ಮಾಡ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ದೋಷ ಇರೋರೇ ಮಾಡಬೇಕು ಅಂತೇನಲ್ಲ, ಪ್ರತಿಯೊಬ್ಬರು ಕೂಡ ಮಾಡೋದು ತುಂಬಾ ಒಳ್ಳೆಯದು. ಅಲ್ಲದೆ ಈ ದಿನ ಸಿದ್ಧಿ ಯೋಗ ಕೂಡ ಇರುತ್ತೆ. ಇಪ್ಪತ್ತೈದನೇ ತಾರೀಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎಂಟು ಮೂವತ್ತರ ತನಕ ಇರುತ್ತೆ. ಹಾಗಾಗಿ ಈ ಒಂದು ಸಿದ್ಧಿ ಯೋಗದಲ್ಲಿ ಪೂಜೆಗಳು, ವ್ರತಗಳು, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋದ್ರಿಂದ ಅದು ಸಿದ್ಧಿಯಾಗತ್ತೆ, ನಮ್ಮ ಕೈಗೂಡುತ್ತೆ, ನಮ್ಮ ಆಸೆಗಳು ಆಕಾಂಕ್ಷೆಗಳು ಶೀಘ್ರವಾಗಿ ಫಲಿಸುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸಾಧ್ಯವಾದವರು ಮಾಡಿ. ಅಲ್ಲದೆ ಇನ್ನೂ ಯಾರು ಕೂಡ ಧನುರ್ಮಾಸದ ಪೂಜೆ ನಾವು ಶುರು ಮಾಡೇ ಇಲ್ಲ ಅಂತ ಅನ್ನೋರು ಈ ದಿನ ಮಾಡಬಹುದು. ಷಷ್ಠಿ ಪೂಜೆನೂ ಆಗತ್ತೆ, ಧನುರ್ಮಾಸದ ಪೂಜೆನೂ ಆಗತ್ತೆ, ಪ್ರಯತ್ನ ಮಾಡಿ. ಹಾಗೆ ವ್ಯೂವರ್ಸ್ ಒಬ್ಬರು ಒಂದು ಪ್ರಶ್ನೆ ಕೇಳಿದರು, ಧನುರ್ಮಾಸ ಪೂಜೆ ಮಾಡ್ತಾ ಇದ್ದೀನಿ, ನಾಳೆಗೆ ಒಂಬತ್ತು ದಿನ ಆಗತ್ತೆ, ಹಾಗೆ ಧನುರ್ಮಾಸ ಮುಗಿಯೋವರೆಗೂ ಪಡವಲ್ಕಾಯಿ ಸೋರೆಕಾಯಿ ತಿನ್ನಬಹುದಾ ತಿನ್ನಬಾರ್ದಾ, ಧನುರ್ಮಾಸ ಮುಗಿಯೋವರೆಗೂ ಪ್ಲೀಸ್ ಹೇಳಿ ಅಂತ ಕೇಳಿದ್ದೀರಾ. ಈ ಒಂದು ಪ್ರಶ್ನೆ ನನಗೆ ಸ್ವಲ್ಪ ಸ್ಪೆಷಲ್ ಅನ್ನಿಸ್ತು, ಹಾಗಾಗಿ ತುಂಬ ಜನರಿಗೆ ಇದು ಉಪಯೋಗ ಆಗುತ್ತೆ ಅಂತ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಸೋರೆಕಾಯಿ ಮತ್ತು ಪಡವಲ್ಕಾಯಿ ಯಾಕೆ ತಿನ್ನಬಾರ್ದು ಅಂದರೆ, ನೀವೇನಾದರೂ ನಾಗರ ಪೂಜೆ ಸಂಸ್ಕಾರ ಪೂಜೆಗಳನ್ನು ಮಾಡಿಸಿದ್ರೆ ನೀವು ಜೀವನ ಪರ್ಯಂತ ತಿನ್ನೋ ಹಾಗಿಲ್ಲ. ಅಥವಾ ಸಂತಾನ ಫಲಕ್ಕೋಸ್ಕರ ನೀವು ಈ ಧನುರ್ಮಾಸದಲ್ಲಿ ನಾಗರಕಲ್ಲು ಪೂಜೆ ಏನಾದರೂ ಮಾಡ್ತಾ ಇದ್ದರೆ ನಿಮ್ಮ ಪೂಜೆ ಮುಗಿಯೋ ತನಕ ತಿನ್ನಬೇಡಿ ಅಷ್ಟೇ. ಪೂಜೆ ಮುಗಿದ್ಮೇಲೆ ನೀವು ತಿನ್ನಬಹುದು. ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಸಂಸ್ಕಾರ ಪೂಜೆಗಳನ್ನು ಅಂದರೆ ಸರ್ಪ ಸಂಸ್ಕಾರ ಪೂಜೆನ ಮಾಡಿಸಿದ್ರೆ ಜೀವನ ಪರ್ಯಂತ ಯಾರು ಪೂಜೆಗೆ ಕೂತ್ಕೊಂಡಿರ್ತೀರ ಅವರು ತಿನ್ನೋ ಹಾಗಿಲ್ಲ ಪಡವಲಕಾಯಿ ಮತ್ತು ಸೋರೆಕಾಯನ್ನು. ಅಲ್ಲಿ ಹೇಳ್ತಾರೆ ಇದನ್ನೆಲ್ಲ ನಮಗೆ. ಆದರೆ ನೀವು ಆ ಥರದ್ದೆಲ್ಲ ಏನೂ ಮಾಡಿಲ್ಲ, ನಾ ಧನುರ್ಮಾಸ ಪೂಜೆ ಮಾತ್ರ ಮಾಡ್ತಾ ಇದ್ದೀನಿ ಅಂತಂದರೆ ತಿನ್ಬೋದು, ಏನೂ ಅಡ್ಡಿ ಇಲ್ಲ. ಅಲ್ಲದೆ ಸಂತಾನ ಫಲಕ್ಕೋಸ್ಕರ ನೀವು ಧನುರ್ಮಾಸ ಪೂಜೆಯಲ್ಲಿ ನಾಗರಕಲ್ಲು ಪೂಜೆನ ಮಾಡ್ತಾ ಇದ್ದೀರಾ ಅಂದರೆ ಪೂಜೆ ಮುಗಿಯೋ ತನಕ ತಿನ್ನಬಾರ್ದು, ಆಮೇಲೆ ಬೇಕಾದರೆ ತಿನ್ಬೋದು. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ವೈಕುಂಠ ಏಕಾದಶಿ ತುಂಬ ಹತ್ತಿರದಲ್ಲೇ ಇದೆ. ಯಾವ ರೀತಿ ತಯಾರಿ ಮಾಡ್ಕೋಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?